Guys, welcome back to my channel. So guys, first time video ಯಾರು ನೋಡ್ತಾಯಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ನಿಮ್ಗೆ ಗೊತ್ತಿರ್ಬೋದು ಬಿಗ್ ಬಾಸ್ ಮುಂದೆ ಇವಾಗ ಜನವರಿ ಇಪ್ಪತ್ತೆಂಟಕ್ಕೆ ಮುಗಿತಾ ಇದೆ. ಸೊ ಅದರಿಂದನೇ ಉಳಿದಿರೋದು ಕೇವಲ ಇನ್ನು ಏಳು ದಿನಗಳು ಮಾತ್ರ. ಸೊ ಗೈಸ್, ಡೈಲಿ ಒಂದೇ ದಿನಕ್ಕೆ ಅಂದರೆ ಇವಾಗ ಐದರಿಂದ ಆರು ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ, ವೀಡಿಯೋಗಳನ್ನ ನೋಡಿ ಹಾಗೆ ಶೇರ್ ಮಾಡಿ. ಓಕೆ ಗೈಸ್, ಅಂದರೆ ಕಲರ್ಸ್ ಕನ್ನಡವರು ಸೊ ಜಸ್ಟ್ ಇವಾಗ ತಾನೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮಲ್ಲಿ ಮತ್ತೆ ಜಗಳ ಆಗುವಂಥ ಮ್ಯಾಟ್ರನ್ನೇ ತೊಗೊಂಬಂದಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು ಗೈಸ್, ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದನೂ ಕೂಡ ಫಸ್ಟ್ ಡೇಯಿಂದನೂ ಕೂಡ ಇಲ್ಲಿವರೆಗೂ ಎಷ್ಟು ಅವ್ರ ಕೈಯಿಂದ ಸಾಧ್ಯವಾಗುತ್ತೋ ಅಷ್ಟು ಜಗಳಗಳನ್ನ ಮಾಡ್ಸೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಎಷ್ಟು ಅವ್ರ ಕಡೆಯಿಂದ ವಾದ ಅಂದರೆ ವಾದ ಮತ್ತು ವಿವಾದಗಳನ್ನ ಕೊಡೋಕ್ಕಾಗುತ್ತೋ, ಅಂದರೆ ಇವಾಗ ಒಂದು ಕ್ಲಾರಿಟಿ ಇಲ್ಲದೆ ಇರುವಂಥ ಟಾಪಿಕ್ನ ಕೊಟ್ಟು ಅವ್ರುಗಳ ಮಧ್ಯೆನೇ ಜಗಳ ಹಾಕುವಂಥ ಅಂದರೆ ಜಗಳಗಳನ್ನ ತರುವಂಥ ಮ್ಯಾಟ್ರುಗಳು ನಡೀತಾನೇ ಇದೆ. ಇನ್ಫ್ಯಾಕ್ಟ್ ಅದು ಕಿಚ್ಚ ಸುದೀಪ್ ಅವ್ರ ಮುಂದೆನೂ ಕೂಡ ಸ್ವಲ್ಪ ಟೈಮ್ ಆಯಿತು. ಅದು ಅಂದರೆ ಒಂದು ಬುಕ್ಸ್ ಕೊಡೋದಾಗಿರ್ಬೋದು, ಅದೇ ಮೊನ್ನೆ ಆದಂಥ ಮತ್ತು ಬಲ್ಬ್ ಆನ್ ಮಾಡೋದಾಗಿರ್ಬೋದು, ರೀಸೆಂಟಾಗಿ ಆದಂಥ ಟಾಸ್ಕ್ಗಳನ್ನು ಕೂಡ ಚೆಕ್ ಮಾಡಿಕೊಂಡ್ರೆ ಒಬ್ಬರು ಒಂದು ಒಳ್ಳೆ ಒಪಿನಿಯನ್ ಬರ್ತಾ ಇದೆ ಅಂತಂದರೆ ಅದನ್ನು ಬಿಗ್ ಬಾಸ್ ಅವ್ರಿಗೆ ತಡ್ಕೊಳ್ಳೋಕ್ಕಾಗ್ತಿಲ್ಲ. ಯಾಕಂದರೆ ಇವಾಗ ಎಲ್ಲ ಕೂಡ ನೀಟಾಗಿ ಕ್ಲಿಯರಾಗಿ ಆಗ್ತಾ ಹೋದರೆ ಅವ್ರಿಗೆ ಟಿ ಆರ್ ಪಿ ಬರಲ್ಲ ಅಂತ. ಪ್ರೋಮೋ ಬಗ್ಗೆ ಮಾತಾಡೋಣ. ನಮ್ಮ ಕಿರಿಕ್ ಕೀರ್ತಿ ಅವರು ಇದ್ದಾರಲ್ಲಪ್ಪ, ನಮ್ಮ ಸೀಸನ್ ನಾಲ್ಕರ ರನ್ನರ್ ಅಪ್. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಪ್ರಥಮ್ ಅವರು ಇದ್ದಂಥ ಸೀಸನಲ್ಲಿ ಕಿರಿಕ್ ಕೀರ್ತಿ ಅವರು ರನ್ನರ್ ಅಪ್ ಇರ್ತಾರೆ. ಅಲ್ಲಿ ಟಾಪ್ ಟೂ ಅಲ್ಲಿ ಪ್ರಥಮ್ ಮತ್ತು ಕಿರಿಕ್ ಕೀರ್ತಿ ಅವರು ಇರ್ತಾರೆ. ಸೊ ಪ್ರಥಮ್ ಅವರು ಸೀಸನ್ ನಾಲ್ಕರ ವಿನ್ನರ್ ಆಗ್ಬಿಟ್ಟು ಬಂದಿರ್ತಾರೆ ಈಚೆ. ಅವ್ರು ಬಂದಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಅವರೊಬ್ಬ ಪ್ರೊಫೆಷ್ನಲ್ ಒಬ್ಬ ಜರ್ನಲಿಸ್ಟ್ ಅವರು, ಅಂದರೆ ಆ್ಯಂಕರ್ ಥರ, ಅಂದರೆ ಆ್ಯಂಕರ್ ರೋಲೆಲ್ಲ ಮಾಡ್ತಾಯಿರ್ತಾರೆ ಅವರು ನ್ಯೂಸ್ ಚಾನಲಲ್ಲಿ. ಸೊ ಅವ್ರನ್ನ ಕರೆಸಿ ಇವಾಗ ಅವ್ರಿಗೆ ಅವ್ರಿಗೆ ಇರೋಂಥ ಸ್ವಲ್ಪ ಪರ್ಸ್ನಲ್ ಒಪಿನಿಯನ್ಗಳನ್ನ ಅಥವಾ ಸ್ವಲ್ಪ ಪ್ರಶ್ನೆಗಳನ್ನ ಕೇಳೋಕ್ಕೆ ಅಲೋ ಮಾಡಿದ್ದಾರೆ. ಮೊದಲನೇ ಪ್ರಶ್ನೆ ಅವ್ರು ಕೇಳೋದು ಬಂದು ನಮ್ಮ ವಿನಯ್ ಅವ್ರಿಗೆ. ಅಂದರೆ ವಿನಯ್ ಅವರ ಗ್ಯಾಂಗಲ್ಲಿ ಇದ್ದಂಥವ್ರು ಒಬ್ಬೊಬ್ಬರು ಕೂಡ ಈಚೆ ಬರ್ತಾರೆ. ಸೊ ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಖುಷಿ ಆಯಿತಾ, ಬೇಜಾರಾಯ್ತಾ, ಅಥವಾ ಅಥವಾ ಅವ್ರು ಯಾವ ಕಾರಣಕ್ಕೆ ಈಚೆ ಬರ್ಬೋದು, ಅದೆಲ್ಲ ಮಾತಾಡ್ತಾರೆ. ಅದ್ರ ಬಗ್ಗೆ ಕ್ಲಿಯರಾಗಿ ಮಾತಾಡೋಣ. ಅದಾದಮೇಲೆ ಎರಡನೇದು ಬಂದು ಕಾರ್ತಿಕ್ ಅವರು. ಗೈಸ್, ಮತ್ತೆ ಕಾರ್ತಿಕ್ ಅವ್ರಿಗೆ ಟಾರ್ಗೆಟ್ ಆಗ್ತಾವ್ರು ಇಲ್ಲಿ. ಕಾರ್ತಿಕ್, ವಿನಯ್ ಮತ್ತು ಸಂಗೀತ ಅವರು. ಸಂತು ಪಂತು ಅವ್ರನ್ನ ಜಾಸ್ತಿ ಮಾತಾಡ್ತಿಲ್ಲ, ಯಾಕಂದರೆ ಬಿಗ್ ಬಾಸ್ ಅವ್ರಿಗೆ ಗೊತ್ತು ಇವಾಗ ಅಂದರೆ ಅವರು ಟಾಪ್ ಫೋರಲ್ಲಿ ಬರಲ್ಲ ಅಂತ. ಅದಕ್ಕೋಸ್ಕರನೇ ಇವಾಗ ಇವಾಗ ಇರುವಂಥ ನಾಲ್ಕು ಕಂಟೆಸ್ಟೆಂಟ್ಗಳನ್ನೇ ಸ್ವಲ್ಪ ಜಾಸ್ತಿ ಟಾರ್ಗೆಟ್ ಥರ ಮಾಡಿ ವಾಯ್ಸ್ ಕೊಡ್ತಾ ಇದ್ದಾರೆ. ಸೊ ಅದಾದಮೇಲೆ ತರ್ಡ್ ಕೊ ಇವರು ಕಾರ್ತಿಕ್ ಅವ್ರ ಕ್ವಶನ್ ಏನಿರುತ್ತೆ ಅಂತಂದರೆ, ಅದೊಂದು ಮಡಿಕೆ ಹೊಡೆಯೋ ಒಂದು ಟಾಸ್ಕ್ ಇರುತ್ತಲ್ಲ. ಸೊ ಮಡಿಕೆ ಹೊಡೆಯೋ ಟಾಸ್ಕಲ್ಲಿ ಅವರ ಮಡಿಕೆ ಒಡೆದ ಮೇಲೆ ಕಾರ್ತಿಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರಲ್ಲಿ. ಅಂದರೆ ಏನದು, ನನ್ನ ಸಂಗೀತದಿಂದ ಸಪ್ರೇಟ್ ಮಾಡಿದ್ರೆ ಝೀರೋ ಅಂತ ಪ್ರೂವ್ ಮಾಡಿ ಅಂತ ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಅದ್ರ ಬಗ್ಗೆ ಕೇಳ್ತಾರೆ, ನೀವು ಝೀರೋ ಆದ್ರೆ ಅಥವಾ ಹೀರೋ ಆದ್ರೆ ಸಂಗೀತ ನಿಮ್ಮ ಕಡೆಯಿಂದ ಮೈನಸ್ ಆದಮೇಲೆ ಅಂತ. ಅದ್ರ ಬಗ್ಗೆ ಕೂಡ ಮಾತಾಡೋಣ ಕ್ಲಿಯರಾಗಿ. ಅದಾದಮೇಲೆ ಗಾಯ್ಸ್, ಸಂಗೀತ ಅವರು ಕೇಳ್ತಾರೆ, ನನಗೆ ತುಂಬ ಹ್ಯಾಶ್ ಅನ್ನಿಸ್ತಿದ್ದು, ಯಾಕಂದರೆ ಸಂಗೀತ ಅವ್ರ ಕ್ಯಾರೆಕ್ಟರ್ ನೀವು ಫಸ್ಟ್ ಡೇಯಿಂದ ನೋಡ್ಕೊಂಬಂದರೆ ಅವರು ಇವಾಗ ಯಾವ್ದಾದ್ರು ಒಂದು ಬೆನಿಫಿಟ್ ಸಿಗುತ್ತೆ ಅಂತ ಅನ್ಕೊಂಬಿಟ್ಟು ಯಾರ ಜೊತೆಗೂ ಇಲ್ಲ. ಅದೇ ಫ್ರೆಂಡ್ಶಿಪ್ ಅಂದಾಗ ಸ್ವಲ್ಪ ಅದು ಬೇರೆ. ಬಟ್ ಪ್ರತಾಪ್ ಅವರು ಅಂದರೆ ಸಂಗೀತ ಪ್ರತಾಪ್ ಅವ್ರ ಜೊತೆ ಇರೋದು, ಪ್ರತಾಪ್ ಅವ್ರಿಗಿರುವಂಥ ಫ್ಯಾನ್ ಫಾಲೋಯಿಂಗ್ ನೋಡಿನ ಅಂತೆ. ಗೈಸ್, ನಿಮ್ಗೆ ಇಲ್ಲಿ ಗೊತ್ತಾಗೋದು ಅಂದರೆ ಇವಾಗ ಇವಾಗ ಅಂದರೆ ಆ ಒಂದು ಸ್ಟೇಟ್ಮೆಂಟ್ ಅಂದರೆ ಕಿರಿಕಿರ್ತವ್ರು ಆ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಮನೆಯವ್ರಿಗೆ ಗೊತ್ತಾಗುತ್ತೆ ಪ್ರತಾಪ್ ಅವ್ರಿಗೆ ಎಷ್ಟು ದೊಡ್ಡ ಫ್ಯಾನ್ ಫಾಲೋವಿಂಗ್ ಇದೆ ಅಂತ. ಅಲ್ಲಿವರೆಗೂ ಕೂಡ ಮನೇಲಿ ಏನು ಅನ್ಕೊಂಡಿರ್ತಾರೆ, ಪ್ರತಾಪ್ ಚೆನ್ನಾಗಿ ಆಟ ಆಡ್ತಾ ಇಲ್ಲ ಗುರು, ಅವ್ನು ಈಚೆ ಹೋಗ್ತಾನೆ ಅಂತ ಅನ್ಕೊಂಡಿರ್ತಾರೆ. ಬಟ್ ಪ್ರತಾಪಿಗೆ ಯಾವ ರೀತಿಯಾಗಿ ಎಷ್ಟೊಂದು ವೋಟ್ಸ್ಗಳು ಬೀಳ್ತಾ ಇದೆ ಅಂತ ಕಿರಿಕಿರ್ತವ್ರು ಕೊಟ್ಟಂಥ ಒಂದು ಸ್ಟೇಟ್ಮೆಂಟ್ ಮೇಲೆ ಅವ್ರಿಗೆ ಗೊತ್ತಾಯ್ತು ಅಂತ. ಸೊ ಲೈವಲ್ಲಿ ಕೂಡ ಅದನ್ನೇ ನಾವು ನೋಡಿದ್ದು. ಅದರಲ್ಲಿ ತುಂಬ ಜನ ಮಾತಾಡ್ತಾ ಇರ್ತಾರೆ, ಪ್ರತಾಪ್ ಇಷ್ಟೊಂದು ಫ್ಯಾನ್ಸ್ ಇದೆ ಅಂದ್ಬಿಟ್ಟು ಕೂಡ ಸ್ವಲ್ಪ ಜನ ಮಾತಾಡ್ತಾರೆ. ಇಲ್ಲ ಅಂದರೆ ಲೈವಲ್ಲಿ ತೋರಿಸಿರೋ ಪ್ರಕಾರ ಎಪಿ ಅದು ಎಪಿಸೋಡಲ್ಲಿ ತೋರಿಸ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗೆ.
ಗೈಸ್, ನಿಮ್ಗೆ ಏನು ಅನಿಸುತ್ತೆ? ಮೊದಲನೇದಾಗಿ ಇವಾಗ ಅಂದರೆ ವಿನಯ್ ಅವ್ರ ಗುಂಪಿಂದ ಅವರೆಲ್ಲ ಕಂಟೆಸ್ಟೆಂಟ್ಗಳು ಈಚೆ ಬರೋಕ್ಕೆ, ಅಂದರೆ ಮೈಕಲ್ ಆಯಿತು, ಈಶಾನಿ ಸ್ನೇಹಿತ ಆಯಿತು, ಇವಾಗ ಇನ್ಫ್ಯಾಕ್ಟ್ ನಮ್ರತಾ ಕೂಡ ಆಯಿತು. ಸೊ ಇವರೆಲ್ಲ ಈಚೆ ಬರೋಕ್ಕೆ ವಿನಯ್ ಕಾರಣ ಅಂತ ಅನಿಸುತ್ತಾ ನಿಮಗೆ? ಗೈಸ್, ನನಗೆ ನನ್ನ ಪ್ರಕಾರ ವಿನಯೇ ಕಾರಣ ಒಂದು ಲೆಕ್ಕ ಕೇಳಬೇಕಂತಂದರೆ, ನೀವು ನೋಡಿರ್ಬೋದು ಇವಾಗ ಸ್ಟಾರ್ಟಿಂಗಲ್ಲಿ ಸಂಗೀತ, ತನಿಷಾ ಮತ್ತು ಕಾರ್ತಿಕ್ ಅವರು ಇದ್ದಾಗ ಅಂದರೆ ಅವ್ರ ಗ್ರೂಪಲ್ಲಿ ಯಾರಾದ್ರೂ ಒಬ್ಬ ತಪ್ಪು ಮಾಡ್ತಾಯಿದ್ರು ಅಂದರೆ ಅದನ್ನ ಹೇಳ್ತಾಯಿದ್ರು, ಅವ್ರಿಗೆ ಅಡ್ರೆಸ್ ಮಾಡ್ತಾಯಿದ್ರು, ನೀವು ತಪ್ಪು ಮಾಡ್ತಾ ಇದೆಯಪ್ಪ, ಈ ಥರ ಮಾಡಬೇಡ ಅಂತ ಹೇಳ್ಬಿಟ್ಟು ಮಾತಾಡ್ತಾಯಿದ್ರು. ಸಂತು ಪಂತು ಅಂತ ನಿಮ್ಗೆ ಗೊತ್ತು, ಒಂದು ಸಣ್ಣ ತಪ್ಪಾಗಿದೆ ಅಂದ್ರೂ ಕೂಡ ಸಂತು ಪಂತುಗೆ ಬೈತಾರೆ, ಪಂತು ಬಂದು ಸಂತುಗೆ ಬೈತಾರೆ. ಬಟ್ ವಿನಯ್ ಅವ್ರ ಗ್ರೂಪಲ್ಲಿ ವಿನಯ್ ಯಾವತ್ತೂ ಕೂಡ ಬೈದಿಲ್ಲ ಅವ್ರಿಗೆ, ನೀವು ಮಾಡ್ತಿರೋ ಸರಿ ಇದೆ ಅದನ್ನೇ ಮಾಡ್ಕೊಂಡು ಹೋಗಿ ಅಂತಲೇ ಹೇಳಿದ್ದು. ಸೊ ಅದರಿಂದನೇ ಅವ್ರು ಯಾರು ಕೂಡ ಅವರ ತಪ್ಪುಗಳನ್ನ ಅರ್ಕೊಳ್ಳಿಲ್ಲ ಅಲ್ಲಿ, ಅಂದರೆ ಅವರ ತಪ್ಪುಗಳನ್ನ ತಿದ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ. ಒಂದೇ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಗೈಸ್, ಮೈಕಲ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾನಲ್ಲಿ, ಏನದು ಇವಾಗ ಏನದು ನಾನು ಯಾರ ಬಗ್ಗೆನೂ ಕೇರ್ ಮಾಡೋಕ್ಕೆ ಹೋಗಲ್ಲ ಅಂತ, ಅಂದರೆ ಏನದು ನಾನು ಯಾರು ಏನು ಹೇಳಿದ್ರು ಕೂಡ ಕೇಳಲ್ಲ ಅಂತ ಒಂದು ಒಂದು ಸ್ಟೇಟ್ಮೆಂಟ್, ಅದು ಕೂಡ ಒಂದು ಸ್ಟೇಜ್ ಮೇಲೆ ಕೊಡ್ತಾನೆ, ಅಲ್ಲಿ ಒಂದು ವೇದಿಕೆ ಹಾಕಿ ಕೊಟ್ಟಾಗ ಅದನ್ನು ಮೈಕ್ ಪ ವಿನಯ್ ಏನಾದರೂ ಹೇಳಿ ಆ ಥರ ಹೇಳಬಾರ್ದಿತ್ತು ಗುರು, ಸ್ವಲ್ಪ ತಪ್ಪು ಹೇಳಿ ಸ್ವಲ್ಪ ನೋಡ್ಕೊಂಡು ಮಾತಾಡು ಅಂತ ಹೇಳಿದರೆ ಮೈಕಲ್ ಎಷ್ಟೋ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು ಅಲ್ಲಿ ಮೈಕಲ್ ಅವ್ರಿಗೆ. ಬಟ್ ಈ ರೀತಿ ಅದೊಂದೇ ಅಂತಲ್ಲ, ನೀವು ಫಸ್ಟ್ ಡೇಯಿಂದ ನೋಡ್ಕೊಂಬಂದರೆ ಯಾವತ್ತೂ ಯಾರಿಗೂ ಕೂಡ ಅವರು ಒಂದು ಒಳ್ಳೆ ರೀತಿಯ ಒಂದು ಒಪಿನಿಯನ್ ಕೊಟ್ಟಿಲ್ಲ. ಅವ್ರು ಅಂದರೆ ಅವ್ರು ಮಾಡಿದ್ದೇ ಸರಿ ಅಂದ್ಕೊಂಡು ಹೋಗಿದ್ದಾರೆ, ಅವ್ರು ಸರಿ ಮಾಡಿದ್ರು ಸರಿ ಅನ್ನೋದು, ಅವ್ರು ತಪ್ಪು ಮಾಡಿದ್ರೆ ಕೂಡ ಸರಿ ಅಂದ್ಕೊಂಡು ಆ ಥರ ಹೋಗಿದ್ದಾರೆ. ಸೊ ವಿನಯ್ ಅವ್ರದ್ದು ಕೂಡ ತಪ್ಪಿದೆ ನನ್ನ ಪ್ರಕಾರ ಅಲ್ಲಿ ಗೈಸ್. ಅದಾದಮೇಲೆ ಇವರು ಕಾರ್ತಿಕ್ ಅವರು ಕೇಳ್ತಾರೆ, ಗೈಸ್ ನನ್ನ ಪ್ರಕಾರ ಕಾರ್ತಿಕ್ ಅವರು ಒಂದು ತಕ್ಕ ಮಟ್ಟಿಗೆ ಝೀರೋ ಆದರು ಸಂಗೀತ ಅವ್ರನ್ನ ಈಚೆ, ಅಂದರೆ ಸಂಗೀತ ಅವರಿಂದ ಈಚೆ ಬಂದಮೇಲೆ. ಬಟ್ ಒಂದು ಸ್ವಲ್ಪ ಚೆಕ್ ಮಾಡಿಕೊಂಡ್ರೆ ಸ್ವಲ್ಪ ಅಂದರೆ ಏನದು ಅವ್ರ ಹೆಲ್ತ್ ಇಶ್ಯೂಸ್ ಕೂಡ ಸ್ವಲ್ಪ ಮ್ಯಾಟರ್ ಆಯಿತು ಅಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಆ ಒಂದು ಮಡಿಕೆ ಅಂದರೆ ಆ ಒಂದು ಮಡಿಕೆಯನ್ನು ಹೊಡಿತಾರಲ್ವ ಕಿಚ್ಚ ಸುದೀಪ್ ಅವ್ರ ಮುಂದೆನೇ ಆ ಒಂದು ಮಡಿಕೆ ಹೊಡೆಯುವಂಥ ಒಂದು ಟಾಸ್ಕ್ ಆಗುತ್ತೆ. ಅದಾದಮೇಲೆ ಅಂದರೆ ಅದಾದಮೇಲೆ ಮುಂದಿನ ವಾರದಲ್ಲಿ ಅದು ಮ ಏನಪ್ಪ ಅದು ಒಂದು ಇಬ್ಬರು ಜನನ ಮಾಲಕರಾಗಿ ಮಾಡ್ತಾರೆ, ಸಂಗೀತ ಮತ್ತು ಇವರು ತನಿಷಾ ಅವ್ರನ್ನ. ಅದರಲ್ಲಿ ಮೊದಲನೇದಾಗಿ ಸಂಗೀತ ಅವ್ರು ದುಡ್ಡು ಕೊಟ್ಬಿಟ್ಟು ತೊಗೊಂಡಿರ್ತಾರೆ, ಬಟ್ ಕಾರ್ತಿಕ್ ಅವರು ತನಿಷಾ ಅವ್ರ ಹತ್ರ ಜಾಸ್ತಿ ದುಡ್ಡು ಬರುತ್ತೆ ಅಂತ ಆ ಸೈಡ್ ಶಿಫ್ಟ್ ಆಗ್ತಾರೆ. ಅದಾದಮೇಲೆ ಮೊದಲನೇ ಟಾಸ್ಕಲ್ಲಿ ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ಅಂದರೆ ಅದೊಂದು ಬಟ್ಟೆ ಒಗೆಯೋ ಟಾಸ್ಕ್ ಇರುತ್ತಲ್ಲ ಅದು, ಅಂದರೆ ಕೊಳೆ ಏನದು ಯಾರ ಬಟ್ಟೆ ಮೇಲ್ಗಡೆ ಕೊಳೆ ಕಡಿಮೆ ಇರುತ್ತೋ ಅವ್ರ ವಿನ್ನರ್ ಅಂತ ಒಂದು ಹೇಳುವಂಥ ಒಂದು ಟಾಸ್ಕ್ ಇರುತ್ತೆ, ಅದರಲ್ಲೂ ಚೆನ್ನಾಗಿ ಆಡ್ತಾರೆ. ಬಟ್ ಅದರಲ್ಲಿ ವಿನಯ್ ಅವ್ರಿಗೆ ಬಂದು ಫಿಂಗರ್ ಏಟ್ ಆಗುತ್ತೆ, ಕಾರ್ತಿಕ್ ಅವ್ರಿಗೆ ಅದೇ ಗೇಮಲ್ಲಿ ಏನದು ಬ್ಯಾಕ್ ಇಂಜುರಿ ಆಗುತ್ತೆ. ಸೊ ಅವಾಗಿಂದ ಅವಾಗ ಅವಾಗಿಂದ ಕಂಟಿನ್ಯೂಸ್ ಆಗಿ ಅವ್ರ ಹೆಲ್ತ್ ಇಶ್ಯೂಸ್ ಆಗ್ತಾನೇ ಇದೆ. ಸೊ ಅದರಿಂದ ಕೂಡ ಸ್ವಲ್ಪ ಅವ್ರ ಗೇಮ್ ಪ್ಲೇ ಕಡಿಮೆ ಆಯಿತು. ಪ್ಲಸ್ ಇಲ್ಲಿ ಗೇಮ್ ಪ್ಲೇ ಅನ್ನೋದಕ್ಕಿಂತ ಆಯಿತು ಅಂದರೆ ಅವರು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಅಂತ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ರಲ್ವ, ತಮಾಷೆ ಮಾಡೋದಾಯಿತು, ಹಾಳೆ ಹಾಡು ಹೇಳೋದಾಯಿತು, ಎಲ್ಲರ ಜೊತೆ ಕೂಡ ಅವ್ರು ಇರೋದಾಯಿತು, ಅದೆಲ್ಲ ಕಂಪ್ಲೀಟಾಗಿ ಇವಾಗ ಝೀರೋ ಪರ್ಸೆಂಟ್ ಆಗಿದೆ. ಅದು ಮೇ ಬಿ ಸಂಗೀತ ಅವ್ರು ಈಚೆ ಬಂದಿದ್ದರಿಂದನೋ ಅಥವಾ ಇವಾಗ ಅವರ ಅಂದರೆ ಅವರಾಗ ಅವರೇ ಅರ್ಥಕೊಂಡು ಅವರ ಒಂದು ಆಟ ಚೇಂಜ್ ಮಾಡ್ಕೊಂಡಿದ್ದಾರೋ ನಮಗೂ ಕೂಡ ಕ್ಲಿಯರಾಗಿ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಕಾರ್ತಿಕ್ ಅವರಿಗೆ ಒಬ್ಬರು ಸಪೋರ್ಟ್ ಬೇಕು ಅಂತ ನನಗೂ ಕೂಡ ಪರ್ಸ್ನಲಿ ಅನ್ನಿಸ್ತು. ಅದೇ ಅಷ್ಟು ಅವ್ರಿಗೆ ಅಟ್ಲೀಸ್ಟ್ ತನಿಷಾ ಆದರೂ ಜೊತೆಗೆ ಇದ್ದಿದ್ದರೆ ಇಲ್ಲಿವರೆಗೂ ಕೂಡ ಏನೋ ಒಂದು ಬೇರೆ ರೀತಿಯಾಗಿರ್ತಾಯಿತ್ತು, ಅವರಿಬ್ಬರು ಕೂಡ ಚೆನ್ನಾಗಿ ಮಾತಾಡಿಕೊಂಡು ಆಟ ಅವ್ರ ಗೇಮ್ ಪ್ಲೇ ಕೂಡ ಇನ್ಕ್ರೀಸ್ ಆಗ್ತಾಯಿತ್ತು. ಬಟ್ ಎಲ್ಲೋ ಸಂಗೀತ ಅವ್ರನ್ನ ತೆಗೆದ ಮೇಲೆ ನನ್ನ ಪ್ರಕಾರ ಅವರು ಝೀರೋ ಆದರು ಅಂತಲೇ ಹೇಳ್ಬೋದು. ಗೇಮ್ಸ್ ಅಂತ ಬಂದಾಗ ಚೆನ್ನಾಗಿ ಆಟ ಆಡಿದ್ದಾರೆ, ಗೇಮ್ಸಲ್ಲಿ ಬೇರೆ ಇದೆಯಲ್ಲ. ಬಟ್ ಗೈಸ್ ನೀವು ನೋಡಿದರೆ ಇವಾಗ ಪ್ರತಾಪ್ ಅವ್ರ ಎಕ್ಸಾಂಪಲ್ ತೊಗೊಂಡ್ರೆ ಪ್ರತಾಪ್ ಅವರು ಕೂಡ ಸ್ವಲ್ಪ ಗೇಮ್ಗಳು ಚೆನ್ನಾಗಿ ಆಡಿದ್ದಾರೆ. ಬಟ್ ಆದರೂ ಕೂಡ ಅವ್ರ ಮನೇಲಿ ಯಾರ ಹತ್ರ ಮಾತಾಡಲ್ಲ ಅಂದ್ಬಿಟ್ಟು ಅವ್ರನ್ನ ಎಲ್ಲರೂ ಕೂಡ ಕಳಪೆ ಅಂತ ಕಳಿಸ್ತಾರೆ. ಅಂದರೆ ಇವಾಗ ಫಸ್ಟ್ ಡೇಯಿಂದ ಕಳಪೆ ಯಾರಂದರೆ ಪ್ರತಾಪ್ ಅವ್ರನ್ನ ಕಳಿಸ್ತಾರೆ. ಅದೇ ರೀತಿಯಾಗಿ ಇವಾಗ ಇವಾಗ ಗೇಮ್ ಪ್ಲೇ ನೋಡ್ತಾ ಬಂದರೆ ಒಂದು ಲಾಸ್ಟ್ ಒಂದು three to three to four ವೀಕ್ಸಲ್ಲಿ ಕಾರ್ತಿಕ್ ಅವ್ರ ಗೇಮ್ ಪ್ಲೇ ಸ್ವಲ್ಪ ಕಡಿಮೆ ಆಗಿದೆ ನನ್ನ ಪ್ರಕಾರ. ಅಂದರೆ ಗೇಮಲ್ಲಿ ಆಟ ಆಡೋದಂತ ಅಷ್ಟೇ ಅಲ್ಲ, ಕಾಮಿಡಿ ಆಯಿತು, ಎಂಟರ್ಟೈನ್ಮೆಂಟ್ ಆಯಿತು, ಮನೆಯಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದರೆ ಅವ್ರು ಸ್ಕ್ರೀನಲ್ಲಿ ಜಾಸ್ತಿ ತೋರಿಸ್ತಿಲ್ಲ ಇವಾಗ, ನೀವು ಕೂಡ ನೋಡಿರ್ಬೋದು. ಅದಾದಮೇಲೆ ಗೈಸ್ ತರ್ಡ್ ಕ್ವಶನ್ ಸಂಗೀತ ಅವರು ಕೇಳ್ತಾರೆ. ಸಂಗೀತ ಅವರೇ, ನೀವು ಪ್ರತಾಪುರ ಫ್ಯಾನ್ ಫಾಲೋಯಿಂಗ್ ನೋಡಿ ಅವ್ರನ್ನ ಒಂದು ದೀದಿ ಅಂದರೆ ಪ್ರತಾಪುರ ದೀದಿ ಅನ್ನೋ ಸ್ಟಾರ್ಟ್ ಮಾಡ್ತಾರೆ ನಿಮಗೆ. ಸೊ ಆ ಟೈಮಲ್ಲಿ ನಿಮಗೆ ಫ್ರೆಂಡ್ಶಿಪ್ ಆಯಿತಾ ಅಂದರೆ ಅಂದರೆ ಅವ್ರನ್ನ ಸಪೋರ್ಟ್ ತೊಗೊಂಡು ಅವ್ರನ್ನ ಸಪೋರ್ಟ್ ಬೇಕು ನನಗೆ ಅಂದ್ಬಿಟ್ಟು ನೀವು ಸೇರ್ಕೋತೀರಾ ಅಂತ ಅವ್ರ ಜೊತೆಗೆ. ನನ್ನ ಪ್ರಕಾರ ಅದು ಆ ಥರ ಆಗಿಲ್ಲ ಅನಿಸುತ್ತೆ ಗೈಸ್. ಯಾಕಂದರೆ ಅದು ಯಾವಾಗ ಒಂದು ಕಣ್ಣಿಂದ ಇಂಜುರಿ ಆಗುತ್ತಲ್ವ, ಅದು ಗಂಧರ್ವರು ಮತ್ತು ರಾಕ್ಷಸರು ಟಾಸ್ಕಲ್ಲಿ. ಸೊ ಆ ಟಾಸ್ಕಿಂದನೂ ಕೂಡ ಅವರು ಆ ಟಾಸ್ಕ್ ಆದಮೇಲೆ ಸ್ವಲ್ಪ ಅವರಿಬ್ಬರು ಸ್ವಲ್ಪ ಜಾಸ್ತಿ ಕ್ಲೋಸ್ ಆಗ್ತಾರೆ. ಯಾಕಂದರೆ ಅವರಿಬ್ಬರು ಕೂಡ ಆ ಟಾಸ್ಕಲ್ಲಿ ಏಟಾಗಿರುತ್ತೆ ಕಣ್ಣಿಂದು. ಸೊ ಅದರಿಂದ ಅದರಿಂದ ಸಂಗೀತ ಅವ್ರ ಮೇಲೆ ಪ್ರತಾಪ್ಗೆ ಮತ್ತು ಅದೇ ರೀತಿಯಾಗಿ ಪ್ರತಾಪ್ ಮೇ ಪ್ರತಾಪ್ ಅವ್ರಿಗೆ ಸಂಗೀತ ಮೇಲೆ ಒಂದು ಕನ್ಸರ್ನ್ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಅವರಿಬ್ಬರಿಗೆ ಏಟಾಗಿರುತ್ತೆ ಅದರಲ್ಲಿ. ಸೊ ಸೊ ಸ್ವಲ್ಪ ಜಾಸ್ತಿ ಕ್ಲೋಸ್ ಕೂಡ ಆಗ್ತಾರೆ ಅವರು. ಸೊ ಅವಾಗಿಂದನೂ ಕೂಡ ಇಲ್ಲಿವರೆಗೂ ಅಂದರೆ ಫಸ್ಟ್ ಡೇಯಿಂದನೂ ಕೂಡ ಇಬ್ಬರು ಏನೋ ದಿದಿ ಏನಪ್ಪ ದೀದಿ ಅಂದ್ಕೊಂಡು ಸಪೋರ್ಟ್ ಮಾಡ್ಕೊಂಡಿದ್ದಾರೆ. ಬಟ್ ಯಾವಾಗ ಒಂದು ಗಂಧರ್ವರು ರಾಕ್ಷಸರು ಆ ವಾರ ಬರುತ್ತೋ ಅವಾಗಿಂದ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾರೆ ಇಬ್ಬರು ಕೂಡ. ಅದು ವೋಟ್ಸ್ಗಳ ಪ್ರಕಾರ ನೋಡ್ಕೊಂಡು ಅದೇ ಇಲ್ಲ ಅಂತ ಗೊತ್ತಿಲ್ಲ. ಅಂದರೆ ಗೈಸ್ ಇವಾಗ ಅವ್ರು ಹಾಸ್ಪಿಟಲಲ್ಲಿ ಇದ್ದಾಗ ಆ ವೋಟ್ಸ್ಗಳು ಗೊತ್ತಾಗಿದೆಯೋ ಅವ್ರಿಗೆ ಅಥವಾ ಬೇರೆ ಯಾರಾದರೂ ಹೇಳಿದಾರೋ ಪ್ರತಾಪ್ ಜಾಸ್ತಿ ವೋಟ್ಸ್ ಬರ್ತಿದೆ ಅಂತ ಅದು ನಮ್ಗೆ ಗೊತ್ತಿಲ್ಲ. ಬಟ್ ನಾವು ನೋಡಿರೋ ಪ್ರಕಾರ ಅವರು ಅಂದರೆ ನೀವು ಯಾರಾದರೂ ಯಾರ ಹತ್ರ ಆದರೂ ಯಾರ ಕಡೆಯಿಂದಾದರೂ ಒಂದು ಫೇವರ್ ಬರ್ತಾ ಇದೆ ಅಂದರೆ ಅವ್ರ ಜೊತೆ ಅವ್ರು ಇರ್ತಾರೆ ಅಂತಲ್ಲ. ಇನ್ಫ್ಯಾಕ್ಟ್ ಅವರು ಅದು ಯಾರಪ್ಪ ಅದು ಪಾಲಕರ ಒಂದು ವಾರ ಇರುತ್ತಲ್ವ, ಅಂದರೆ ತಂದೆ ತಾಯಿಗಳು ಬರೋ ವಾರ ಇರುತ್ತಲ್ಲ, ಅವಾಗಲೂ ಕೂಡ ಅವರು ಅವ್ರ ತಾಯಿಗೆ ಮೆನ್ಷನ್ ಮಾಡ್ಬಿಟ್ಟು ಹೇಳ್ತಾರೆ ಪ್ರತಾಪ್ ಕೂಡ ಸೇಮ್ ನಮ್ಮ ಅಂದರೆ ಅವ್ರ ತಮ್ಮನ ಹೆಸರು ಸಂತು ಅಂದರೆ ಸೇಮ್ ಸಂತು ಥರ ಇದ್ದಾನಲ್ವ ಅಂದ್ಬಿಟ್ಟು ಅಲ್ಲಿ ಕೂಡ ಹೇಳಿ ಅವ್ರ ಅವ್ರ ತಾಯಿಯವರು ಕೂಡ ಮುತ್ತು ಕೊಡ್ತಾರೆ ಪ್ರತಾಪ್ ಅವ್ರಿಗೆ. ಸೊ ಅದೆಲ್ಲ ನೋಡಿದಾಗ ನಮಗೇನು ಗೊತ್ತಾಗುತ್ತೆ ಅಂತಂದರೆ ಅಂದರೆ ಇವಾಗ ಅವ್ರ ವೋಟ್ಸ್ಗಳು ಜಾಸ್ತಿ ಬರ್ತಾ ಇದೆ ಅಂತ ಅವ್ರ ಜೊತೆಗಿಲ್ಲ ಅವರು. ಅಂದರೆ ಇವಾಗ ಅವರು ಜೆನ್ಯೂನಾಗಿ ಅವರಿಬ್ಬರ ಒಂದು ರಿಲೇಷನ್ಶಿಪ್ ಕಾಣಿಸುತ್ತೆ ನನಗೆ. ಬಟ್ ಸ್ವಲ್ಪ ಟೈಮ್ ಅನಿಸುತ್ತೆ ಏನಪ್ಪ ಅವರು ಪ್ರತಾಪ್ ಅವ್ರನ್ನ ಬಿಟ್ಟು ಕೊಡಬಾರ್ದಿತ್ತು, ಪ್ರತಾಪ್ ಅವ್ರ ಮೇಲೆ ಕೋಪ ಮಾಡ್ಕೋಬಾರ್ದಿತ್ತು. ಪ್ರತಾಪ್ ಅವರು ಅಂದರೆ ಪ್ರ ಗೈಸ್ ಗೇಮ್ ಅಂದಮೇಲೆ ಅಲ್ಲಿ ಪಾಸಿಟಿವ್ ಕೂಡ ಇರುತ್ತೆ, ನೆಗೆಟಿವ್ ಕೂಡ ಇರುತ್ತೆ. ಒಪಿನಿಯನ್ನ ಹೇಳ್ಕೊಳ್ಳೋದು ಬರುತ್ತೆ, ಶೇರ್ ಮಾಡ್ಕೊಳ್ಳೋದು ಬರುತ್ತೆ. ಒಪಿನಿಯನ್ನ ಒಬ್ರಿಗೆ ಹರ್ಟ್ ಆಗೇ ಆಗುತ್ತೆ ಡೆಫಿನೆಟ್ಲಿ. ಬಟ್ ಆದರೂ ಕೂಡ ಅವರ ಗೇಮ್ ಪ್ಲೇ ನೋಡಿದ್ರೆ ಇವಾಗ ಅವರಿಬ್ಬರು ಕೂಡ ಚೆನ್ನಾಗಿ ಆಡ್ಕೊಂಡು ಬರ್ತಾ ಇದ್ದಾರೆ ಅಂತ ನನ್ನ ಪ್ರಕಾರ ಅನಿಸ್ತು. ಸೊ ಗೈಸ್ ಇವಾಗಿರುವಂಥ ಟಾಪ್ ಸಿಕ್ಸಲ್ಲಿ ಅಂದರೆ ಡೆಫಿನೆಟ್ಲಿ ಒಬ್ಬರು ಇವಾಗ ಮಿಡ್ ವೀಕ್ ಎಲಿಮಿನೇಷನ್ ಈಚೆ ಬರ್ತಾರೆ.